ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರಣಿ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲಿದ್ರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಹೆಸರಾಗುತ್ತೆ ಸೊ ವೀಡಿಯೋಸನ್ನ ಲೈಕ್ ಮಾಡಿ ಆದರೆ ಶಿಶು ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಅಂತ ಹೇಳಿದ್ರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಕೋಲಾರ ಆಕ್ಷಣ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರು ಹೋಗುತ್ತೆ ಫ್ರೆಂಡ್ಸ್ ಇವು ತರಕಾರಿ ದರಗಳು ಬಂದು ಡಿ ಎನ್ ಎಸ್ ಮಂಡಿ ಅವರತ್ತೆ ಸರಿತ್ರ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ವೈಟ್ ಬೀನ್ಸ್ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ ಪೆನ್ಸಿಲ್ ಬೀನ್ಸ್ ನಲವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಅರವತ್ತೈದು ಕೆ ಜಿ ಮೆಣಸಿನಕಾಯಿ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ ಕಾಲಿಫ್ಲವರು ಮೂವತ್ತು ಕೆ ಜಿ ಮೊಟ್ಟೆ ಬಂದು ನೂರಿಂದ ಇನ್ನೂರು ರೂಪಾಯಿ ಕ್ಯಾಬೇಜ್ ಐವತ್ತು ಕೆ ಜಿ ಮೊಟ್ಟೆ ಬಂದು ನೂರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಐವತ್ತು ರೂಪಾಯಿ ಹಾಗಲಕಾಯಿ ಹಾಗಲಕಾಯಿ ಇಪ್ಪತ್ತೈದಿಂದ ಮೂವತ್ತು ರೂಪಾಯಿ ಕೆ ಜಿ ಚಿಕ್ಕ ಹಾಗಲಕಾಯಿ ಮೂವತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಮೂವತ್ತೈದು ಕೆ ಜಿ ಹೀರೆಕಾಯಿ ಹದಿನೈದಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ ಸೌರೆಕಾಯಿ ಐದರಿಂದ ಎಂಟು ರೂಪಾಯಿ ಕೆ ಜಿ ಸೌತೆಕಾಯಿ ಇಪ್ಪತ್ತು ಕೆ ಜಿ ಮೊಟ್ಟೆ ಬಂದು ನೂರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಇನ್ನೂರು ರೂಪಾಯಿ ಬದ್ನೆಕಾಯಿ ಐದರಿಂದ ಹತ್ತು ರೂಪಾಯಿ ಕೆ ಜಿ ಕ್ಯಾಪ್ಸಿಕಮ್ ಹದಿನೈದಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಮೂವತ್ತ ಎಂಟು ರೂಪಾಯಿ ಕೆ ಜಿ ಬಜ್ಜಿ ಮೆಣಸಿನಕಾಯಿ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಮೂವತ್ತ ಐದು ರೂಪಾಯಿ ಕೆ ಜಿ ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಚಾನಲ್ಲ ಸಪ್ರು ಮಾಡ್ಕೊಳ್ಳಿ ಇಂಗ್ಲೀಷ್ ಕುಕುಂಬರ್ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಕುಂಬಳಕಾಯಿ ನಾಲ್ಕರಿಂದ ಆರು ರೂಪಾಯಿ ಕೆ ಜಿ ಸ್ವೀಟ್ ಕಾರ್ನ್ ಏಳರಿಂದ ಎಂಟು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಇವು ಬಂದು ತರಕಾರಿ ಇದರಗಳು ಡಿ ಎನ್ ಎಸ್ ಮಂಡಿ ಎ ಪಿ ಎಂ ಕೋಲಾರ ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರುವಾಗುತ್ತೆ